ನಾನು ನಿಮ್ಮ ದೇವಲಾಪುರ ಜಗದೀಶ್, ನಮಸ್ಕಾರ. ಇವತ್ತೊಂದು ಪ್ರಸಿದ್ಧ ಯಾತ್ರಾ ಸ್ಥಳಕ್ಕೆ ನಿಮ್ಮನ್ನ ಕರ್ಕೊಂಡೋಗುವುದರ ಜೊತೆಗೆ ಈ ಭಾಗವನ್ನು ತೋರಿಸಬೇಕು ಅಂತ ಬಂದಿದ್ದೀನಿ. ಈ ಒಂದು ಕ್ಷೇತ್ರ ಗೋಣಿಕೊಪ್ಪ ಸಮೀಪ ಬಾಡಗೇರಿ ಎಂಬ ಬಳಿ ಶ್ರೀ ಮೃತ್ಯುಂಜಯ ಸ್ವಾಮಿ ದೇವಸ್ಥಾನ ಇದೆ. ಈ ದೇವಾಲಯ ತುಂಬ ಪ್ರಸಿದ್ಧವಾಗಿದ್ದು ಪ್ರೇಕ್ಷಕರಿಗೆ, ಪ್ರವಾಸಿಗರಿಗೆ ಮತ್ತೆ ಮತ್ತೆ ಬರುವಂತಹ ಯಾತ್ರಾ ಸ್ಥಳ ಆಗೈತೆ. ಈ ದೇವಾಲಯಕ್ಕೆ ಬಂದರೆ ತಮ್ಮ ಇಷ್ಟಾರ್ಥ ಸಿದ್ಧಾರ್ಥಿಗಳು ನೆರವೇರುತ್ತೆ ಎಂಬ ನಂಬಿಕೆ. ತಾವು ಸಮಯ ನಿಗದಿ ಮಾಡಿಕೊಂಡು ಒಮ್ಮೆ ಬಂದು ಹೋಗಿ. ನಮಸ್ಕಾರ.
ಮೃತ್ಯು ಪರಿಹಾರಕ್ಕೆ ಇರೋ ದೇವಸ್ಥಾನ ಮೃತ್ಯುವನ್ನು ಪರಿಹಾರ ಮಾಡಿಕೊಡ್ತದೆ. ಮುಂದಕ್ಕೆ ನೀವು ಯೋಚನೆ ಮಾಡಿ ಪ್ರಾರ್ಥನೆ ಮಾಡಿಕೊಂಡು ಹೋಗಿದ್ದು ಎಲ್ಲ ಸರಿಯಾಗುತ್ತೆ. ಮತ್ತು ಆರೋಗ್ಯ ಬಗ್ಗೆ ಚೆನ್ನಾಗಾಗ್ತದೆ. ಮೃತ್ಯು ದೇವಸ್ಥಾನ ಇರೋದು ಬಾಡಗರಕೇರಿ ಮೃತ್ಯುಂಜಯ ದೇವಸ್ಥಾನ, ವಿರಾಜಪೇಟೆ ತಾಲೂಕು.
ರಾವಣನು ಅಂದಿನಿಂದ ಅದು ಗೋಕರ್ಣವೆನಿಸಿ ಭೂಕೈಲಾಸವು ಆಗಿಹುದು. ಅಂದಿನಿಂದ ಅದು ಗೋಕರ್ಣವೇ. ಆತ್ಮಲಿಂಗವ ಶಿವನಿಂದ ಪಡೆದು ಬರುತ್ತಿರೆ ಲಂಕೇಶ ರಾವಣನು. ತನ್ನನು ಪೂಜೆಯ ಮಾಡದವನಿಗೆ ಬುದ್ಧಿಯ ಕಲಿಸಿದ ಗಣೇಶನು. ಆತ್ಮಲಿಂಗವ ವಿಭೂಷಣ ಗಣೇಶನ.